ಒಂದು ಜಾಗ ಇದೆ ಮೇನ್ ರೋಡಲ್ಲೇನೆ, ಅದನ್ನ ಕೊಡಿಸ್ತೀನಿ. T A P C M S ಕಲ್ ಗೋಡನ್ ಕಟ್ಕೊಳ್ಳಿ, ಇದು ಸಿಟಿ ವ್ಯಾಪ್ತಿಲಿ ಇರ್ತಕ್ಕಂಥ ಜಾಗ, ಮುಂದೆ ಸಿಗಲ್ಲ, ಇಲ್ಲೊಂದು ಒಳ್ಳೆ ಮಾಲ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹೊಸಪೇಟೆ ಸರ್ಕಲ್ಲು ಮುಂದೆ ಭವಿಷ್ಯ ಇಂಪ್ರೂವ್ ಆಗ್ತಕ್ಕಂಥ ಜಾಗ ಇದು, ಮಾಲ್ ಮಾಡಿ ಅಂತ ಹೇಳಿ ನನ್ನ ಅಭಿಪ್ರಾಯ ಹೇಳಿದ್ದೀನಿ. ಅವ್ರು ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಅಂತ ಹೇಳವ್ರೆ. ಅವ್ರಿಗೆ ಗೋಡೌನ್ ಕಟ್ಟೋದಕ್ಕೆ ಬೇರೆ ಜಾಗ ಕೊಡಿಸ್ತೀನಿ, ಅಲ್ಲಿ ಅವ್ರು ಗೋಡೌನ್ ಕಟ್ಕೊಳ್ಳಿ ಅಂತ ಹೇಳಿ ಹೇಳಿದ್ದೀನಿ. ಅವ್ರು ಏನು ತೀರ್ಮಾನ ಮಾಡ್ತಾರೋ ಮಾಡಲಿ. ಅದನ್ನು
ಇವತ್ತು ಪೂಜೆ ಮಾಡಿದ್ದೀರಿ ಸರ್.
ಪೂಜೆ ಮಾಡಿಸ್ಬಿಟ್ಟವ್ರೆ, ಅದಕ್ಕೆ ಕೂತ್ಕೊಂಡು ಇವತ್ತೇ ತೀರ್ಮಾನ ಮಾಡಿ ನನಗೊಂದು ಎರಡು ದಿವಸ ನನಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳಿದ್ದೀನಿ.
ಹ್ಞೂ ಮುಂದೆ ಕೆ ಸಿ ರಸ್ತೆ ಬಗ್ಗೆ ಸರ್ ಸ್ವಲ್ಪ ಸಾಕಷ್ಟು ಗೊಂದಲ ಇದೆ ಸರ್.
ಮಾಡ್ತಾ ಇದ್ದೀವಲ್ಲ, ಏನಿಲ್ಲ ಮಾಡ್ತಾ ಇದ್ದೀವಿ, ಒತ್ತಡ ಹಾಕಿದ್ದೀವಿ, ಮಾಡ್ತಾವ್ರೆ.
ಭಾಳ ಹ್ಞೂ
ನಾನು ನಾನು ಹಾಕಿರೋಷ್ಟು ಒತ್ತಡ, ನಾನು ಎಮ್ ಎಲ್ ಎ ಆದ್ಮೇಲೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಮೀಟಿಂಗ್ ಮಾಡಿದ್ದೀನಿ. ಎಲ್ಲೆಲ್ಲಿ ಸಮಸ್ಯೆ ಇದೆ ಎಲ್ಲ ರೆಕ್ಟಿಫೈ ಮಾಡಿದ್ದೀನಿ. ಅಕ್ವಿಷನ್ ಪ್ರೊಸೀಡಿಂಗ್ಸ್ ಎಲ್ಲ ಮುಗ್ದಿದೆ, ಎಲ್ಲ ಕಡೆ ಮುಗಿಸಿದ್ದೀನಿ. ಎಲ್ಲೆಲ್ಲಿ ಸಮಸ್ಯೆ ಇತ್ತು, ಎಲ್ಲೆಲ್ಲಿ ಜನ ತೊಂದರೆ ಕೊಡ್ತಿದ್ರು ಅವ್ರನ್ನೆಲ್ಲ ಕರೆದಿ ಮಾತಾಡಿ ಎಲ್ಲ ಸಮಸ್ಯೆ ಬಗೆಹರಿಸಿದ್ದೀನಿ.
ಕೋಟೆ ಕಂದಕದ ಸಮಸ್ಯೆ ಬಗೆಹರಿದಿಲ್ಲ ಸರ್.
ಕೋಟೆ ಕಂದಕ ಏನು ಮಾಡಬೇಕು ಅಂತೇಳಿ ನೀವು ಮಾಧ್ಯಮದವ್ರು ಹೇಳ್ಬೇಕು.
ಬ ಅಲ್ಲ,
ವೈಜ್ಞಾನಿಕವಾಗಿ ನಾವು ಆಲೋಚನೆ ಮಾಡಬೇಕೇ ವಿನ ಸುಮ್ಮನೆ ಏನೇನೋ ನಾವು ಮಾತಾಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ಕೋಟೆನ ಉಳಿಸಿರ್ತಕ್ಕಂಥವನು ಬಾಲಕೃಷ್ಣನೇ, ಯಾರು ಕೋಟೆ ಉಳಿಸಿಲ್ಲ. ಕೋಟೆಗೆ ಇವಾಗ ನೂರು ಕೋಟಿ ಬಿಡುಗಡೆ ಮಾಡಿ ಇನ್ನೇನು ಟೆಂಡರ್ ಹಂತದಲ್ಲಿ ಐತೆ, ಅದು ನಾಳೆ ನಾಡ್ದ್ರಲ್ಲಿ ಟೆಂಡರ್ ಕರೀತಾರೆ. ನೂರು ಕೋಟಿ ವೆಚ್ಚದಲ್ಲಿ ಒಂದು ಕೋಟೆ ಕಟ್ತೀವಿ ಅಂತಂದ್ರೆ ನಾವು ಆಲೋಚನೆ ಮಾಡಬೇಕು, ಕೋಟೆ ಬಗ್ಗೆ ಎಷ್ಟು ಅಭಿಮಾನ ಅದೇ, ಕೆಂಪೇಗೌಡರ ಬಗ್ಗೆ ಬಾಲಕೃಷ್ಣಗೆ ಎಷ್ಟು ಅಭಿಮಾನ ಅದೇ ಅಂತ.
ನಾವು ಕೂತಿ ಚರ್ಚೆ ಮಾಡ್ಬೋದಲ್ಲ ಸರ್, ಬಗೆಹರಿಸ್ಬೋದಲ್ಲ.
ಏನ್ ಚರ್ಚೆ ಮಾಡ್ತೀರಾ?
ಹೇಳವ್ರ ಹೇಳೋ ಸಮಸ್ಯೆ.
ಏನ್ ಈಗ ಎಲ್ಲ ಹೇಳಿದೀವಿ, ಫೋನಲ್ಲಿ ಮಾತಾಡಿದೀವಿ ನಾವು.
ಹಾಂ,
ಈಗ ಅಲ್ಲಿ ಮುಂದ್ಗಡೆ ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಕಡೆ ಇಲ್ಲ ಕೆರೆ ತೆಗಿಯಕ್ ಆಗಲ್ಲ, ನಾವು ಹೊಂಬಳಮ್ಮನ ಕೆರೆ ತೆಗಿಯಕ್ ಆಗಲ್ಲ.
ಆಗಲ್ಲ.
ಹೊಂಬಳಮ್ಮನ ಕೆರೆ ಉಳಿಸು ತೆಗ್ ಅವ್ರೇನಾರು ಹೊಂಬಳಮ್ಮನ ಕೆರೆ ಏನಾರು ಉಳಿಸ್ಕೊಡ್ತೀವಿ ಅಂತಂದ್ರೆ ಬೇಕಾದ್ರೆ ಶಿಫ್ಟ್ ಮಾಡ್ತೀನಿ ರಸ್ತೆನ.
ಎಲ್ಲಿ ಸರ್
ಕೆರೆನ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಶಿಫ್ಟ್ ಮಾಡಕ್ ಬಿಡಲ್ಲ.
ಉಳ್ಸಕ್ಕೆ?
ಅದು ಅವ್ರು ಅರ್ಥ ಮಾಡ್ಕೋಬೇಕು. ಸೀನಿಯರ್ ಇದ್ದಾರೆ, ಬುದ್ಧಿವಂತರಿದ್ದಾರೆ, ತಿಳುವಳಿಕೆ ಇರ್ತಕ್ಕಂಥವ್ರು ಇದ್ದಾರೆ. ನಾವೇನ್ ಕೋಟೆ ತೆಗಿಬೇಕು ಅಂತಕ್ಕಂಥ ಉದ್ದೇಶ ಅಲ್ಲ, ಮಾಗಡಿನೂ ಅಭಿವೃದ್ಧಿ ಆಗ್ಬೇಕಲ್ಲ. ಆಯ್ತು, ಹಿಂದೆ ಕೆಂಪೇಗೌಡರು ಏನೋ ಒಂದು ಆಸೆ ಇಟ್ಕೊಂಡು ಒಂದು ಕೋಟೆ ಕಟ್ಟಿದ್ರು ಅವತ್ತು ಅವರ ಸೆಕ್ಯೂರಿಟಿಗೋಸ್ಕರನೋ ಅಥವಾ ಅವರು ಅಲ್ಲಿ ವಾಸ ಮಾಡ್ಲಿಕ್ಕೋಸ್ಕರನೋ ಒಂದು ಕೋಟೆ ಕಟ್ಟಿದ್ರು. ಇವತ್ತು ಆ ಕೋಟೆನ ಉಳಿಸ್ತಾ ಇದೀವಲ್ಲ, ಕೋಟೆನ ನಾವು ಸಂಪೂರ್ಣ ತೆಗಿತಾ ಇಲ್ಲ. ಅಲ್ಲಿ ಕಂದಕದ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಐತೆ, ಅದನ್ನ ಅಧಿಕಾರಿಗಳ ಹತ್ರ ಮಾತಾಡಿ ಅವ್ರನ್ನೂ ಕರೆಸಿ ಮಾತಾಡಿ ಒಂದು ತೀರ್ಮಾನ ಮಾಡ್ತೀವಿ.
ಏನು ಗ್ರಾಮಸ್ಥರೇನೋ ಕೇಳಿದ್ದಾರೆ,
ಸರ್, ಕೆಂಪಾಪುರಿ ಅಭಿವೃದ್ಧಿ ಬಗ್ಗೆ ಸರ್.
ಅದಕ್ಕೂ ಈಗ ಚಾಲನೆ ಕೊಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ಅಕ್ವಿಷನ್ ಆಗ್ಬೇಕು ಅಂತ ಹೇಳಿ ನಮ್ಮ ಡಿ ಸಿ ಎಂ ಮತ್ತೆ ಕೃಷ್ಣ ಬೈರೇಗೌಡರು ಇಬ್ರು ಹೇಳಿದ್ದಾರೆ. ಇನ್ನೊಂದು ಹತ್ತು ಎಕರೆ ಜಾಸ್ತಿ ತಗೊಂಡು ಅದನ್ನು ವಿಶೇಷವಾಗಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಈ ಸರಿ ಅದಕ್ಕೂ ಕೂಡ ನೂರು ಕೋಟಿ ಹಣ ಬಿಡುಗಡೆ ಮಾಡ್ಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದೀವಿ.
ಪುಣೆಗೆ ಪೇಟೆ ಗ್ರಾಮಸ್ಥರೇನೋ ಕೇಳಿದ್ದಾರೆ, ಗ್ರಾಮಸ್ಥರೇನೋ ಕೇಳಿದ್ದಾರೆ.
ಪುರಸಭೆ ಪುರ ಪುರಸಭೆ
ಹೊಸಪೇಟೆ ಗ್ರಾಮಸ್ಥರು ಇಲ್ಲಿ ಆಂಜನೇಯನ ಸ್ವಾಮಿ ದೇವಸ್ಥಾನ ಇತ್ತು, ಅದನ್ನ ಉಳಿಸ್ಕೊಡಿ ಅಂತ ಕೇಳಿದ್ದಾರೆ.
ಶೌಚಾಲಯ.
ಅದ್ರ ಜೊತೆಯಲ್ಲಿ ಶೌಚಾಲಯ, ಇಲ್ಲಿ ಸಾರ್ವಜನಿಕರಿಗೆ ಶೌಚಾಲಯ ಇಲ್ಲ, ಅದನ್ನ ಅರ್ಜೆಂಟಾಗಿ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಅವ್ರು ಏನ್ ಹೇಳಿದಾರೆ ಅವೆರಡು ಕೆಲಸನೂ ಕೂಡ ಮಾಡಿಸ್ಕೊಡ್ತೀವಿ.
ಪುಣೆಗೆ ಭೇಟಿ ಕೊಟ್ಟಿದ್ದಾರೆ ಕಸ.
ಪುರಸಭೆ ಸರ್ ಅಂಗಡಿ ಮಳಿಗೆಗಳ ಬಗ್ಗೆ ತೆರವು ಯಾವ ಕಡೆ ಕೊಡುತ್ತೆ?
ನಾವು ತೆರವುಗೊಳಿಸ್ಬೇಕು ಅಂತಿದ್ದೀವಿ, ನೀವು ಮಾಧ್ಯಮದವ್ರು ಸಹಕಾರ ಇದ್ರೆ ತೆರವುಗೊಳಿಸ್ತೀವಿ.
ಅಲ್ಲಿ ಈಗಾಗಲೇ ಟೆಂಡರ್ ಟೆಂಡರ್ ಪ್ರೊಸೆಸ್.
ಇಲ್ಲಿ ಏನಾಗ್ಬಿಡದೆ ಅಂತಂದ್ರೆ ನಾವು ಏನಾರು ಒಂದು ಬದಲಾವಣೆ ತರೋಣ, ಏನಾದ್ರೂ ಒಂದು ಒಳ್ಳೇದ್ ಮಾಡೋಣ ಸಾರ್ವಜನಿಕರಿಗೆ ಅಂತ ನಾವು ಹೊರಟಿದ್ದೀವಿ. ಕೆಲವರು ಕೆಲವ್ರ ಮಾತು ಕೇಳ್ಕೊಂಡು ಅದನ್ನ ಕೋರ್ಟಲ್ಲಿ ಆಗ್ತಕ್ಕಂಥದ್ದು, ತೊಂದರೆ ಕೊಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಕಾನೂನಾತ್ಮಕವಾಗಿ ಅದನ್ನೆಲ್ಲ ಎದುರಿಸಿ ಸರಿಪಡಿಸ್ಕೊಂಡು ಅದನ್ನ ಮಾಡ್ತೀವಿ. ನಮ್ಮ ಉದ್ದೇಶ ಏನಂತಂದ್ರೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಮುನ್ಸಿಪಾಲ್ ಬಾಡಿಗೆ ಬಂದ್ರೆ ಅಟ್ಲೀಸ್ಟ್ ಮುನ್ಸಿಪಾಲ್ಟಿಗೆ ಸ್ವಲ್ಪ ಶಕ್ತಿ ಬರ್ತದೆ, ಅದು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದಕ್ಕಂಥ ಉದ್ದೇಶನೇ ವಿನ ಇಲ್ಲಿ ಎಲ್ಲರೂ ಯಾವ ರೀತಿ ಬಿಂಬಿಸ್ತಾವ್ರೆ ಅಂದ್ರೆ ಬಾಲಕೃಷ್ಣನೇ ಏನೋ ಮಾಡ್ಕೊಂಡ್ಬಿಡ್ತಾವ್ನೆ ಎಲ್ಲಾನು ಏನಂಗ್ ಮಾಡಿಸ್ತಾವ್ರೆ.
ಬಾಲಕೃಷ್ಣಂದು ಏನೂ ಇಲ್ಲ ಇಲ್ಲಿ. ಬಾಲಕೃಷ್ಣನ ಜನ ಆಯ್ಕೆ ಮಾಡ್ತಾವ್ರೆ, ಆ ಜನದ ಋಣ ತೀರಿಸ್ತಾ ಇದ್ದೀನಿ ಅಷ್ಟೇ.
ಪುಣೆಗೆ ಭೇಟಿ ಕೊಟ್ಟಿದ್ದೀರ ಕಸ ವಿಲೇವಾರಿ ಘಟಕ?
ಪುಣೆ ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ಕೊಟ್ಟಿದ್ದು, ಅದನ್ನ ನೋಡಿದೀವಿ. ನಮ್ಮ ಸ ಎಲ್ಲ ಸದಸ್ಯರುಗಳು ಕೂಡ ಮುಂದಿನ ತಿಂಗಳು ಹೋಯ್ತವ್ರೆ, ಎಲ್ಲರನ್ನೂ ಕೂಡ ಕಳಿಸ್ತಾ ಇದ್ದೀನಿ. ಅಲ್ಲಿ ನಾವು ಅನ್ಕೊಂಡ ಮಟ್ಟಕ್ಕೆ ಏನು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಇಲ್ಲ, ಇರೋದ್ರಲ್ಲಿ ಪರವಾಗಿಲ್ಲ. ಅದನ್ನ ಅದನ್ನ ಅನುಷ್ಠಾನ ಮಾಡಲಿಕ್ಕೆ ತಯಾರಿ ಮಾಡ್ಕೊತಾ ಇದ್ದೀನಿ.
Thanks.
Magadi taluk ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ವತಿಯಿಂದ ಏನು ಗೋದಾಮನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಇವತ್ತು ಗುದ್ಲಿ ಶಂಕುಸ್ಥಾಪನಾ ಪೂಜೆಯನ್ನು ನಮ್ಮ ನಾಯಕರಾದ ಮತ್ತು ಶಾಸಕರಾದ ಬಾಲಣ್ಣವರು ನೆರವೇರಿಸಿದ್ದಾರೆ.
Mobile
ಇನ್ನು ಆರು ತಿಂಗಳೊಳಗಡೆ ಈ ಗೋದಾಮನ್ನು ನಿರ್ಮಾಣ ಮಾಡಿ ನಾವು ಏನು ಇವಾಗ ಅಕ್ಕಿ ನಮಗೆ ಏನು ಹೋಲ್ಸೇಲ್ ಅಕ್ಕಿ ಇದೆಯೋ ಅದಕ್ಕೆ ಪ್ಲಸ್ ಇನ್ನೊಂದು ಗೋಡನ್ನು ಕಸ್ಬಾ ಮತ್ತು ಮಾಡಬಾಳು ಹೋಬಳಿಗೆ ರಾಗಿ ಖರೀದಿ ಮಾಡೋದಕ್ಕೆ ಒಂದು ಗೋಡನ್ನ ಕೂಡ ಮಾಡ್ತಾ ಇದ್ದೀವಿ.
sir ಮುಂದೆ ಬನ್ನಿ ಸರ್, ಒಂಚೂರು ಹಿಂದೆ ತಗೋ ಗುರು ಮೊಬೈಲ್, ಚೂರು ಮೊಬೈಲ್ ಹಿಂದೆ ತಗೋ. ಫ್ರೇಮು ಬರ್ತದಪ್ಪ, ಒಂಚೂರು ಹಿಂದೆ ಬರಪ್ಪ.
ಇನ್ನು ಆರು ತಿಂಗಳೊಳಗಡೆ ಈ ಗೋಡನ್ ಕಂಪ್ಲೀಟ್ ಮಾಡಿ ಇದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲ ಆಡಳಿತ ಮಂಡಳಿಯವರ ಸಹಕಾರದೊಂದಿಗೆ ಮಾಡ್ತಾ ಇದ್ದೀವಿ.
ಎಷ್ಟು ವೆಚ್ಚ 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 ಎಷ್ಟು?
ಇದು ಸೈಜು ಸುಮಾರು ದಕ್ಷಿಣ ಉತ್ತರ ಬಂದು ನೂರಿಪ್ಪತ್ತಡಿ ಮತ್ತು ಪೂರ್ವ ಪಶ್ಚಿಮ ಬಂದು ನೂರೈವತ್ತಡಿ.
ಮೂರು ಕೋಟಿ ಎಪ್ಪತ್ತು ಲಕ್ಷ.
ಟೋಟಲ್ ವೆಚ್ಚ ಬಂದು ಮೂರು ಕೋಟಿ ಎಪ್ಪತ್ತು ಲಕ್ಷ.
ಸರ್, ಎಷ್ಟು ಟನ್ ಸಾಮರ್ಥ್ಯದ ಸರ್ ಇದು?
ಟನ್ ಸಾಮರ್ಥ್ಯ ಅದು ನನಗೆ ಆ್ಯಕ್ಚುಲಿ ಕರೆಕ್ಟಾಗಿ ಗೊತ್ತಿಲ್ಲ, ಅದು ಇಂಜಿನಿಯರ್ ಗೊತ್ತಿಲ್ಲ. ಒಟ್ಟಲ್ಲಿ ಈ ಮೆಜರ್ಮೆಂಟ್ ಬಂದ್ಬಿಟ್ಟು ನೂರಿಪ್ಪತ್ತಡಿ ಮತ್ತು ನೂರೈವತ್ತಡಿ, ಒಂದೊಂದು ಗೋಡನ್ ಅರವತ್ತಡಿ ಅರವತ್ತಡಿ ನೂರೈವತ್ತಡಿ.
ಅಂದ್ರೆ ಇದು ಪಡಿತರ ಗೋದಾಮು ಸಂಗ್ರಹಣಕ್ಕೆ ಅಥವಾ ಯಾವ ಥರ?
ಪಡಿತರ ಗೋದಾಮು ಸಂಗ್ರಹಣೆ ಒಂದು, ಇನ್ನೊಂದು ಮಾರ್ಬಾಳು ಮತ್ತು ಕಸಬಾಗೆ ರಾಗಿ ಖರೀದಿ ಏನು ಮಾಡ್ತಾರೆ ಸೋಲೂರ್ಗೆ ಹೋಗ್ತಾ ಇದಾರಲ್ಲ, ಅದನ್ನ ತಪ್ಪಿಸಲಿಕ್ಕೆ ದೂರ ಆಗಿ ಸೋಲೂರು, ಅದು ತಪ್ಪಿಸಲಿಕ್ಕೆ ಎರಡು ಹೋಬಳಿದ ಇಲ್ಲೇ ಖರೀದಿ ಮಾಡಬೇಕು ಅಂತ ಹೇಳಿ ಎಲ್ಲ ಆಡಳಿತ ಮಂಡಳಿಯವರು ಮತ್ತು ಎಲ್ಲರೂ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಮುಂದೆ ಅದು ನೋಡೋಣ ಕಟ್ಟಾದ್ಮೇಲೆ.
ನಿಮ್ಮ ಸೊಸೈಟಿಯಿಂದ ಬೇರೆ ಬೇರೆ ಏನೇನು ಮಾಡಬೇಕು ಅಂತ ಆಲೋ ಇದು ಆಲೋಚನೆ ಇದೆಯಾ ಸರ್?
ಸರ್, ಆ್ಯಕ್ಚುಲಿ ಈಗ ಅಲ್ಲಿ ಒಂದು ಈಗ ರೋಡ್ಗೆ ರಸ್ತೆಗೆ ನಮ್ಮ ಅಂಗಡಿಗಳು ಏನು ಮೂರ್ನಾಲ್ಕು ಅಂಗಡಿಗಳು ಹೋಗ್ತಾ ಇದೆ ರಸ್ತೆಗೆ, ರಸ್ತೆ ಸರ್ಕಲಲ್ಲಿ ಹೋಗ್ತಾ ಇದೆ.
ಹೌದು ಹೌದು
ಅದು ರಸ್ತೆ ಎಲ್ಲ ಆದಮೇಲೆ ಪೂರ್ಣ ನಂತರ ಅದನ್ನು ಪ್ಲ್ಯಾನ್ ಮಾಡ್ತೀವಿ ಸರ್. ಇನ್ನೂ ಸ್ವಲ್ಪ ನಾವು ಅಂಗಡಿಗಳೆಲ್ಲ ಕಟ್ಟಿ ರಾಗಿ ಮತ್ತು ಗೊಬ್ಬರ ಮಾರೋದಕ್ಕೆ ಆಲ್ರೆಡಿ ಗೊಬ್ಬರ ಮಾರ್ತಾ ಇದೀವಿ, ಗೊಬ್ಬರ ಮಾರೋ ಅಂಗಡಿನೇ ಈಗ ರಸ್ತೆಗೆ ಹೋಗ್ತಾ ಇದೆ.
ಹ್ಞೂ
ಹಾಗಾಗಿ ಮತ್ತೆ ಪ್ಲ್ಯಾನ್ ಮಾಡ್ತೀವಿ. ಮತ್ತು ಇಲ್ಲೊಂದು ವೇ ಬ್ರಿಡ್ಜ್ ಮಾಡಬೇಕು ಅಂತ ಇದೆ, ವೇ ಬ್ರಿಡ್ಜ್ ಮಾಡೋದಕ್ಕೆ ಒಂದು ಪ್ಲ್ಯಾನ್ ಇದೆ.
ಹಾಂ.
ಸರ್, ಈಗ ಶಾಸಕರು ಒಂದು ಸಲಹೆ ಕೊಟ್ಟಿದ್ದಾರೆ, ಬೇರೆಡೆ ಮಾಡಿ ಗೋದಾಮು ಅಂತ.
ಅದನ್ನು ಶಾಸಕರ ಹತ್ರ ಮತ್ತೆ ಚರ್ಚೆ ಮಾಡ್ತೀವಿ ಸರ್. ಆಡಳಿತ ಮಂಡಳಿಯವರು, ಶಾಸಕರ ಹತ್ರ ಎಲ್ಲ ಹಿರಿಯರಿದ್ದಾರೆ, ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಅಧ್ಯಕ್ಷರು, ಆಡಳಿತ ಮಂಡಳಿಯರಿದ್ದಾರೆ, ಅವ್ರು ಒಟ್ಟುಗೂಡಿ ಎಲ್ಲ ಚರ್ಚೆ ಮಾಡ್ತೀವಿ.
Thank you sir.
ಈ ಟಿ ಎ ಪಿ ಎಸ್ ಎಮ್ನ ಗೋದಾಮನ್ನು ಇವತ್ತು ಶಂಕುಸ್ಥಾಪನೆಯನ್ನು ತಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಇಲ್ಲಿ ಏನು ಈ ಹೊಸಪೇಟೆ ಗೇಟ್ನಲ್ಲಿ ನಾವು ಏನು ಮಾಡಬೇಕು ಅಂತ ಇದು ಅಂದರೆ ಗೋದಾಮು, ಗೋದಾಮಿನ ಜೊತೆಗೆ ಒಂದು ಒಂದು ಸಣ್ಣ ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕು ಅಂತ ಒಂದು ಆಲೋಚನೆ ಇತ್ತು. ಕಾರಣ ಇಷ್ಟೇ, ಸಂಘದ ಸದಸ್ಯರು ಏನು ಈ ಸಂಘದ ಸದಸ್ಯರಾಗಿರ್ತಾರೆ, ಅವರು ಬಡವರು ಇರ್ತಾರೆ, ಎಲ್ಲ ವರ್ಗದವರು ಇರ್ತಾರೆ. ಅವರಿಗೆ ಕಡಿಮೆ ದರದಲ್ಲಿ ನಾವು ಬಾಡಿಗೆ ಕೊಟ್ಟು ಸಂಘ ಸಂಸ್ಥೆಗಳಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಆಲೋಚನೆ ಇದೆ.
ಈಗ ವಿಶೇಷವಾಗಿ ಏನಿದೆ ಅಂತ ಅಂದರೆ, ಈ ಗೋಡನ್ಗೆ ನಮಗೆ ಬೇರೆ ಕಡೆ ಬಾಡಿಗೆ ಕೊಡ್ತಾ ಇದ್ದೀವಿ. ಅದನ್ನು ತಪ್ಪಿಸೋದಕ್ಕೋಸ್ಕರ ಇಲ್ಲಿ ಎರಡು ಗೋ ಗೋದಾಮನ್ನು ನಿರ್ಮಾಣ ಮಾಡಿ, ಒಂದು ನಮ್ಮ ಸ್ವಂತಕ್ಕೂ, ಇನ್ನೊಂದು ಗೊಬ್ಬರಕ್ಕಾಗಿರ್ಬೋದು, ಇನ್ನೊಂದು ಡಿ ಸಿ ರಾಗಿ ಕೇಂದ್ರ ಆಗಿರ್ಬೋದು, ಮತ್ತೊಂದು ಬೇರೆ ಏನಾದರೂ ಬೇರೆ ಬೇರೆಯಿಂದ ಗೊಬ್ಬರ ಸ್ಟಾಕ್ ಮಾಡೋದಕ್ಕೂ ಕೇಳ್ತಾ ಇದ್ದಾರೆ. ಅದಕ್ಕಾದ್ರೂ ಕೂಡ ಕೊಡಬೇಕು ಅಂತ ಒಂದು ಈ ಸಂಘಕ್ಕೆ ಬಾಡಿಗೆ ರೂಪದಲ್ಲಿ ಹೆಚ್ಚಿಗೆ ಬರಲಿ ಅಂತ ಹೇಳ್ಬಿಟ್ಟು ಒಂದು ವ್ಯವಸ್ಥೆಯನ್ನು ಸದ್ಯಕ್ಕೆ ಮಾಡ್ತಾ ಇದ್ದೀವಿ.
ಸರ್, ಗೋದಾಮು ನಿರ್ಮಾಣಕ್ಕೆ ಹಣ ಇದೆಯಾ ಅಥವಾ ಸಾಲ ಸೌಲಭ್ಯ ಏನಾದ್ರು?
ಸಹ ಹಣ ಇದೆ ನಮ್ಮಲ್ಲಿ, ಈಗಾಗಲೇ ನಾಲ್ಕು ಕೋಟಿಯಷ್ಟು ಹಣ ನಮ್ಮಲ್ಲಿ ಸ್ಟಾಕ್ ಇದೆ. ಅದ್ರ ಜೊತೆಗೆ ನಾವು ಇನ್ನೂ ಕೂಡ ಏನು ಟ್ರೈ ಮಾಡ್ತಿದ್ದೀವಿ, ಇದು ಗೋದಾಮಿ ಮುಗ್ದೋಗ್ತದೆ. ಅದ್ರ ಜೊತೆಗೆ ಬೇರೆ ಸಾಲ ತಗೊಂಡು ಎನ್ ಸಿ ಡಿ ಸಿಯಿಂದ ಸಾಲ ತಗೊಂಡ್ರೆ ಇಪ್ಪತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ, ನಲ್ವತ್ತು ಪರ್ಸೆಂಟ್ ಸಾಲ ಕೊಡ್ತಾರೆ. ಈ ನಲ್ವತ್ತು ಪರ್ಸೆಂಟ್ ನಾವು ಶೇರ್ ಹಾಕೋಬೇಕು. ಅದೊಂದು ಎರಡು ಮೂರು ಕೋಟಿ ತಗೊಂಡ್ರೆ ಆ ಇದರಲ್ಲಿ ಏನು ಇಲ್ಲಿ ಜಾಗದಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ರೆ ಭಾಳ ಜನಕ್ಕೆ ಅನುಕೂಲ ಆಗ್ತದಕ್ಕಂಥದ್ದೇನೊಂದು ಒಂದು ಯೋಚನೆ ಇದೆ. ಅದನ್ನು ಕೂಡ ನಾವು ಮುಂದೆ ನಿರ್ಮಾಣ ಮಾಡ್ತೀವಿ, ಇಲ್ಲ ಮಾಡೋರಿಗೆ ಒಂದು ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Thank you
ವರ್ಷದಿಂದ ಈ T A P C M S ನಡೀತಾ ಇದೆ. ಈ ವರ್ಷ ಕೂಡ ಅತ್ಯುತ್ತಮವಾಗಿ ನಡೆದು ಏನು ನಮ್ಮ ಆಡಳಿತ ಮಂಡಳಿ ಭಾಳ ಉತ್ತಮವಾಗಿ ಈಗಿರ್ತಕ್ಕಂಥ ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ಈಗ ಆಡಳಿತ ಮಂಡಳಿ ಭಾಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ನಾವು ಈ ವರ್ಷ ಏನು ಕಾರ್ಯಕಾರಿ ಮಂಡಳಿಯವರು, ಅದ್ರ ಜೊತೆಗೆ ಸಿಬ್ಬಂದಿ ವರ್ಗದವರು ಸೇರಿ ಈ ಸರಿ ಏನಾಗಿದೆ ಅಂದರೆ ಸುಮಾರು ಇಪ್ಪತ್ತೇಳು ಲಕ್ಷ ಲಾಭ ಬಂದಿದೆ. ಆ ಲಾಭನ ಇನ್ನೂ ಕೂಡ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಮ್ಮ ಕಾರ್ಯಕಾರಿ ಮಂಡಳಿಯವರು ಎಲ್ಲ ಸಹಕಾರ ಕೊಟ್ಟು ಆ ಲಾಭ ಇನ್ನು ಉತ್ತಮವಾಗಲಿ. ಅದ್ರ ಜೊತೆಗೆ ನೀವು ಏನು ವರದಿಗಾರರು ಪೇಪರ್ ಏನಿದ್ದೀರಾ, ನೀವು ಅವಾಗವಾಗ ಎಚ್ಚರಿಕೆ ಮಾಡೋದು ಭಾಳ ಒಳ್ಳೆಯದು. ಏನು ತಪ್ಪು ಮಾಡ್ತೀರಾ, ಏನು ಮಾಡ್ತೀರಾ, ಇನ್ನು ಏನು ಮಾಡಬೇಕು ಅಂತ ನೀವು ಕೂಡ ಸಲಹೆ ಕೊಟ್ಟರೆ ನಾವು ಅದು ತಗೊಳೋದಕ್ಕೆ ಕೂಡ ರೆಡಿ ಇದ್ದೀವಿ.
ಸರ್. ಈಗ ಟಿ ಎ ಪಿ ಸಿಮ್ಗೆ ಸಾಕಷ್ಟು ಹಣ ಬರ್ಬೇಕು ಸರ್ ಬೇರೆ ಕಡೆಯಿಂದ.
ಹ್ಞೂ ಸಾಕಷ್ಟು ಹಣ ಅಂದರೆ ಈಗಾಗಲೇ ನಾವು ಹೋಲ್ಸೇಲ್ನ ಏನು ನಮ್ಮದು ಒಂದು ಇಪ್ಪತ್ತೈದು ಮೂವತ್ತು ಅಂಗಡಿ ಇತ್ತು, ಫುಲ್ ಹೋಲ್ಸೇಲ್ ತಗೊಳೋದಕ್ಕೆ ನಾವು ಇವಾಗ ಎಲ್ಲ ವ್ಯವಸ್ಥಿತವಾಗಿ ಮಾಡ್ತಾಯಿದ್ದೀವಿ.
ಈ ಬಗ್ಗೆ ಏನು ಕ್ರಮ ತಗೊಂಡಿದ್ದಾರೆ ಸರ್?
ಅದು ಕೋರ್ಟಲ್ಲಿ ಕೇಸಿದೆ, ಡಿ ಸಿ ಕೋರ್ಟಲ್ಲಿ. ಅದು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನಮಗೆ ಇದಾಗ್ಬೋದು. ಅದಾದರೂ ಕೂಡ ಒಳ್ಳೆ ಲಾಭ, ಒಳ್ಳೆ ಚೆನ್ನಾಗಿ ಬರ್ತದೆ ಅದಾದರೆ. ಅದ್ರ ಜೊತೆಗೆ ಇಲ್ಲಿ ಏನು ಕಾಂಪ್ಲೆಕ್ಸು ಕಟ್ಟಬೇಕು ಅಂದ್ರೆ ಏನು ಸಮುದಾಯ ಭವನ ಆದಮೇಲೆ ಆ ಕಾಂಪ್ಲೆಕ್ಸ್ ಈ ರೋಡೆಲ್ಲ ಹೋದ್ಮೇಲೆ ಅದನ್ನು ಕಟ್ಟಿ ಬಾಡಿಗೆ ಕೊಟ್ಟರೆ ಅದರಲ್ಲೂ ಕೂಡ ಹೆಚ್ಚಿಗೆ ಹಣ ಬರ್ತದೆ ಅಂತ ನಾವಂತೂ ಅಂದ್ಕೊಂಡಿದ್ದೀವಿ.
ಸಂಘಕ್ಕೆ ಎಪ್ಪತ್ತೈದು ವರ್ಷ.
ಆಮೇಲೆ ಮುಂದಿನ ಏನು ಈ ಓಪನ್ ಏನು ಮಾಡ್ತೀವಿ, ಎಪ್ಪತ್ತೈದು ವರ್ಷ ಆಗುತ್ತೆ ಈ ಸಂಘ ಓಪನ್ ಮಾಡಿ. ಅದನ್ನು ಏನೋ ಒಂದು ವಜ್ರ ಮಹೋತ್ಸವ ಥರ ಆಚರಿಸಿ ಆ ಬಿಲ್ಡಿಂಗ್ ಓಪನ್ ಮಾಡಬೇಕು ಅನ್ನೋ ಒಂದು ಮನಸ್ಸಲ್ಲಿ ಉದ್ದೇಶದಲ್ಲಿ ಇದೆ. ಇದರಲ್ಲಿ ಶಾಸಕರು ಬೇರೆ ಜಾಗ ಕೊಡಿಸ್ತೀವಿ ಮಾಡಿ ಅಂದರು. ಅವ್ರ ಹತ್ರ ಮಾತಾಡ್ತೀವಿ, ಇಲ್ಲಿ ಇಲ್ಲೇ ಮಾಡೋದ್ರಿಂದ ನಮಗೆಲ್ಲ ಅನುಕೂಲ ಇದೆ. ಬೇರೆ ಜಾಗ ನಮ್ಮ ಹೆಸ್ರಿಗೆ ಆಗಿ ಅದಾಗುವಾಗ ಇನ್ನು ಮುಂದಕ್ಕೆ ಹೋದರೆ ಇನ್ನೆಷ್ಟು ಮುಂದಕ್ಕೆ ಹೊರ್ಟೋದೋ ಅವ್ರ ಹತ್ರ ಮಾತಾಡಿ ಮತ್ತೆ ಇಲ್ಲೇ ಮುಂದುವರಿಸ್ತೀವಿ.
Thank you sir.
Okay sir.
ಬರ್ರಿ ರಾಮಗಡಪ್ಪ ಊರಿಗೆ ಬರ್ರಿ, ಕೌನ್ಸಿಲರ್ಗಳು ಮಾಡ್ರಿ, ಬರ್ರಿ ಬಾರಣ.
ಓಂ ನ ಕರ್ಮಣಾನಪ್ಯಜಯಾತವೇದತ್ಯಾಗೇನೈಕೇಹ ಪ್ರತಿಷ್ಠಭಾರಯೋ ಪರೇಣ ಧಾತುಂ ವೇದಾಂತಕರ್ಮೇಣ ಜಗದ್ವಿದಾರ್ಥ ಸನ್ಯಾಸಯೋಗಾತ್ಮಾ ते ब्रह्मलोके पुरा अन्तकाले परमृता परिपश्यन्ति सर्वे यत् पुण्डरीपन्तरमच्युतगस्तं तानि रूपाणि शून्या आसु सूर्याः।
ಸರ್ ಒಟ್ಟಿಗೆ ಹಿಡ್ಕೊಳ್ಳಿರ.
ಬಾ, ಹಿಡ್ಕೊಳ್ಳಿ ಹೆಂಗೆ. ಚೂರು ಮುಂದೆ ಬರೋಣ, ಬರೋಣ ಒಂಚೂರು ಮುಂದೆ.
ರೇ ಏ ಅಧ್ಯಕ್ಷರೇ, ಬರ್ರಿ ರೀ, ಅಲ್ಲಿ ಇದನ್ನ ಕಬ್ಬಿಣ ಹಿಡ್ಕೊಡ್ರಿಪ್ಪ, ಇದನ್ನ ಆರಕೋಲ.
ಜಾಗ ಬಿಡ್ರಿ ಒಂಚೂರು ಯಜಮಾನ್ರಿಗೆ. ಹಾ, ಈ ಕಡೆ ನೋಡಿ, ಈ ಕಡೆ ನೋಡಿ, ಬನ್ನಿ ಅಧ್ಯಕ್ಷ. ಇನ್ನ ಇನ್ನ ಬರೋಣ.
ಅಧ್ಯಕ್ಷ ಮೇಡಮ್ ಅವರು ಹಿಡ್ಕೊಳ್ಳಿ ಹಂಗೆ ಕೈ ಹಾಕಿ.
ಈ ಕಡೆ, ಈ ಕಡೆ. ಹಾ, ಈ ಕಡೆ ಮೇಡಮ್, ಕೈ ಬಿಡಿ ನೀವು ನೀವು ಕೈ ಬಿಟ್ಬಿಡಿ.
ಮೇಡಮ್ ಕೈ ಬಿಡಿ, ಕಲ್ಪನಾ ಮೇಡಮ್. ಹಿಂಗೆ ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ ನೋಡಿ ಮೇಡಮ್.
ಹಾ, ಈ ಕಡೆ ನೋಡಿ, ಈ ಕಡೆ ನೋಡಿ ಮೇಡಮ್.
ನಾವು ಹೇಳ್ದಂಗೆ ಕೇಳ್ಬೇಕು.
ಫೋಟೋಗೋಸ್ಕರ.